ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡು, ನನಗೆ ಆ ಗೌಡನ ಆಸ್ತಿ ಏನೂ ಬೇಡ. ಅವನು ಬೀದಿಗೆ ಬೀಳಬೇಕು. ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಬಂದ ಮೇಲೆ ನೀನು ನಿನ್ನ ಪಾಡಿಗಿರಬೇಕು ಅಷ್ಟೇ ಎಂದ ಭೀಮಪ್ಪ ಮುಂದೆ ಕುಳಿತಿದ್ದ ಕೇಶವನ ಮುಂದೆ. ನನಗೆ ಬೇಕಾಗಿರೋದು ಈ ಊರಲ್ಲ, ಬಾವನ ಆಸ್ತಿ, ಅದು ನನ್ನ ಹೆಸರಲ್ಲಿ ಅಷ್ಟೇ. ಶ್ರೀರಾಮ ಸುಮ್ಮನಿರ್ತಾನ ನೀನು ಹೀಗೆಲ್ಲ ಮಾಡ್ತಿದ್ಯಾ ಅಂತ ಗೊತ್ತಾದರೆ? ಕೇಳಿದ ಭೀಮಪ್ಪನಿಗೆ ಕೇಶವ ಉತ್ತರಿಸುವ ಮೊದಲೇ ಜಗದೀಶ ಕೂಗುತ್ತಾ ಕೋಪದಲ್ಲಿ ಬಂದ. ಅಪ್ಪ, ಆ ರಮೇಶ ಸಿಕ್ಕಿದ್ದ ಅಪ್ಪ. ಶ್ರೀರಾಮ ಅವನ ಮನೆಗೆ ಬಂದು ಅವನನ್ನು ಜಾನಕಿ ಮನೆಗೆ ಎಳ್ಕೊಂಡು ಹೋಗಿದ್ದಂತೆ. ಅವ್ರ ಮುಂದೆ ಈ ರಮೇಶ ಎಲ್ಲನೂ ಬಾಯಿ ಬಿಟ್ಟಿದ್ದಾನಂತೆ. ಅವರಿಗೆಲ್ಲ ನಾವೇ ಮಾಡಿದ್ದು ಅಂತ ಗೊತ್ತಾಗಿದೆ ಎಂದ ಜಗದೀಶ ಕೋಪದಲ್ಲಿ. ಏನದು? ಕೇಳಿದ ಕೇಶವ. ತಾನು ಮಾಡಿದ್ದೆಲ್ಲವನ್ನೂ ಹೇಳಿದ ಜಗ್ಗ. ಆದರೆ ಈ ವಿಷಯ ಮನೇಲಿ ಯಾರೂ ಮಾತಾಡಿಲ್ವಲ್ಲ, ಗೊತ್ತಿದ್ದಿದ್ರೆ ಸುಭದ್ರ ನನಗೆ ಹೇಳ್ತಿದ್ಲು, ಅವಳೂ ಹೇಳಿಲ್ಲ ಎಂದ ಕೇಶವ ಬಾಯಿಯ ಮೇಲೆ ಬೆರಳಿಟ್ಟು. ಅಂದಮೇಲೆ ಮನೆಯಲ್ಲಿ ಯಾರಿಗೂ ಈ ವಿಷಯ ತಿಳಿದಿಲ್ಲ ಅಂತಾಯಿತು ಎಂದ ಭೀಮಪ್ಪ ಕೊಂಚ ಅನುಮಾನದಲ್ಲಿ. ಇರಲಿ, ಪರವಾಗಿಲ್ಲ, ನನಗೆ ತಿಳಿತಲ್ಲ, ನಾನು ಮನೆಯವರಿಗೆ ತಿಳಿಸ್ತೀನಿ ಇನ್ನು ಮುಂದೆ ಎಂದ ಕೇಶವ. ನೋಡು ಕೇಶವ, ನೀನು ಏನು ಮಾಡ್ತೀಯೋ ಅದನ್ನು ಬೇಗ ಮಾಡು. ಯಾಕಂದರೆ ಎಲ್ಲ ಗೊತ್ತಿದ್ದ ಮೇಲೂ ಶ್ರೀರಾಮ ನಮ್ಮನ್ನು ಹುಡ್ಕೊಂಡು ಬಂದಿಲ್ಲ ಅಂದರೆ ಅವನ ತಲೆಯಲ್ಲಿ ಏನೋ ಬೇರೆ ಯೋಚನೆ ಇದೆ ಅಂತ. ಅದಕ್ಕೆ ಈಗಲೇ ಹೇಳ್ತಿದ್ದೀನಿ, ಹುಷಾರು. ಮಾಡ್ತೀನಿ ಮಾಡ್ತೀನಿ, ಸ್ವಲ್ಪ ತಾಳ್ಮೆಯಿಂದ ಇರು. ತಾಳ್ಮೆಯಿಂದ ಇದ್ದರೆ ಈಗ ಎಲ್ಲ ಸರಿ ಹೋಗಿರೋ ಜಾನಕಿ ಶ್ರೀರಾಮ ಸುಖವಾಗಿ ಜೀವನ ಮಾಡೋಕ್ಕೆ ಶುರು ಮಾಡ್ತಾರೆ ಅಷ್ಟೇ ಎಂದ ಜಗದೀಶ. ಮೊದಲು ಆಸ್ತಿಯೆಲ್ಲ ನನ್ನ ಹೆಸರಿಗೆ ಆಗಬೇಕು, ಆಮೇಲೆ ಅದನ್ನು ಇಟ್ಕೊಂಡು ಶ್ರೀರಾಮನಿಗೆ ನನ್ನ ಮಗಳನ್ನು ಮದುವೆ ಮಾಡಿಸ್ತೀನಿ. ಆ ಜಾನಕಿ ಬಿಡ್ತಾಳ, ಅವಳ ಕತೆ ಏನು ಮತ್ತೆ? ಕೇಳಿದ ಜಗದೀಶ. ನಿಮ್ಮ ಹಾಗೆ ಸಣ್ಣ ಸಣ್ಣ ಯೋಚನೆ ಮಾಡೋಲ್ಲ ನಾನು, ಅವಳ ಸುದ್ದಿ ನನಗೆ ಬಿಡು ಎಂದ ಕೇಶವ. ಶ್ರೀರಾಮನ ಕಣ್ಣು ಎಲ್ಲರ ಮೇಲಿದೆ ಎಂಬುದು ತಿಳಿಯದೆ ತಮ್ಮ ತಮ್ಮ ಯೋಜನೆಗಳ ಕನಸನ್ನು ಕಾಣುತ್ತಿದ್ದರು ಮೂವರು. ಅಪ್ಪ, ನೀವು ಯಾವಾಗ ಬಂದ್ರಿ? ಹಿತ್ತಲಿನಿಂದ ಒಳಬಂದ ಜಾನಕಿ ಖುಷಿಯಲ್ಲಿ ಕೇಳಿದಳು ಗೌಡರ ಮುಂದೆ ಕುಳಿತಿದ್ದ ರಮೇಶ್ರವರನ್ನು. ಈಗ ಬಂದಮ್ಮ, ಹೇಗಿದೆಯಾ? ಶ್ರೀರಾಮ ಎಲ್ಲಿ? ಮಗಳ ಮನೆಗೆ ಬಂದಿದ್ದ ರಮೇಶ್ರವರು ಕೇಳಿದರು. ಅವರಿನ್ನೂ ಮಲಗಿದ್ದಾರೆ ಅಪ್ಪ, ಇರಿ ಬಂದೆ ಎಂದವಳೇ ತನ್ನ ಕೋಣೆಗೆ ಓಡಿ ಬಂದಳು. ಶ್ರೀ, ಶ್ರೀ ಅವನನ್ನು ಎಬ್ಬಿಸಲು ಕೂಗಿದಳು ಅವನ ಪಕ್ಕ ನಿಂತು. ನಿದ್ದೆಯಲ್ಲಿದ್ದರೆ ಬೇಗ ಏಳುವವನಲ್ಲ ಅವನು.
ಅಬ್ಬಾ, ಇವರನ್ನು ಎಬ್ಬಿಸೋದೇ ದೊಡ್ಡ ಕಷ್ಟ ನನಗೆ ಎಂದುಕೊಂಡು ಮತ್ತೆ ಕೂಗಿದಳು. ಶ್ರೀ, ಶ್ರೀ. ಎಚ್ಚರವಾದಂತಾಗಿ ಮತ್ತೆ ಮುಖ ತಿರುಗಿಸಿ ಮಲಗಿಬಿಟ್ಟ ಶ್ರೀರಾಮ. ನೋಡಿದ ಜಾನಕಿಗೆ ತಲೆಗೆ ಏನೋ ಹೊಳೆದಂತಾಗಿ ಅವನ ಹಣೆಯ ಮೇಲಿನ ಕೂದಲು ಸರಿಸಿದಳು. ತನ್ನ ಕೂದಲನ್ನು ಯಾರೋ ಮುಟ್ಟಿದರೆಂದು ಕೋಪದಲ್ಲಿ ಎದ್ದು ಅವಳ ಕೈ ಹಿಡಿದ ಶ್ರೀರಾಮ ಹೆದರಿಬಿಟ್ಟಳು ಜಾನಕಿ. ನೀವಾ? ನಾನು ಯಾರನ್ನೋ ಮಾಡಿದ್ದೆ. ಅವಳ ಕೈ ಬಿಟ್ಟು ಕೂದಲು ಮೇಲೇರಿಸಿದ. ಉಫ್ ಎಂದು ಉಸಿರು ಹೊರಹಾಕಿ ಎದೆಯ ಮೇಲೆ ಕೈ ಇಟ್ಟ ಜಾನಕಿ, ಯಾಕೆ ನಾನು ನಿಮ್ಮ ಕೂದಲು ಮುಟ್ಟಿದ್ರೆ ಏನೂ ಆಗೋಲ್ವಾ ನಿಮಗೆ? ನಿಮ್ಮ ಕೂದಲನ್ನು ಯಾರಾದರೂ ಮುಟ್ಟಿದ್ರೆ ಕೋಪ ಬರುತ್ತೆ ಅಂತ ನಾನು ಕೇಳಿದ್ದೆ ಎಂದಳು ಅವನ ಮುಂದೆ ಕೈಕಟ್ಟಿ ನಿಂತು. ಹಾಂ ಬರುತ್ತೆ, ಆದರೆ ನೀವು ಮುಟ್ಟಿದ್ರೆ ಕೋಪ ಬರೋಲ್ಲ ಎಂದ ತನ್ನ ಎರಡೂ ಕೈಯನ್ನು ಹಾಸಿಗೆಗೆ ಆನಿಸಿ. ನಿದ್ದೆ ಇನ್ನೂ ಅವನ ಮುಖದಲ್ಲಿತ್ತು. ಅದ್ಯಾಕೆ ಹಾಗೆ? ಅದು ಹಾಗೆ. ಈಗ ನೀವು ನನ್ನನ್ನು ಎಬ್ಸಿದ್ದು ಯಾಕೆ? ನನಗಿನ್ನೂ ನಿದ್ದೆ ಇದೆ, ನಾನು ಮಲಗಬೇಕು ಬಿಡಿ ಎಂದು ಮತ್ತೆ ಮಲಗಲು ಸಿದ್ಧನಾದವನನ್ನು ತಡೆದಳು ಜಾನಕಿ. ಶ್ರೀ, ಅಪ್ಪ ಬಂದಿದ್ದಾರೆ, ಕೇಳಿದ್ರು ನಿಮ್ಮನ್ನು, ಎದ್ದೇಳಿ ಮೇಲೆ ಎಂದಳು ಆರ್ಡರ್ ಮಾಡುವ ಹಾಗೆ ಕಟ್ಟಿದ ಕೈಯನ್ನು ಬಿಚ್ಚಿ. ಹೌದಾ, ಹಾಗಾದರೆ ಬಂದೆ ನಡೀರಿ ಎಂದು ಕೂದಲು ಮೇಲೇರಿಸಿ ಬಾತ್ರೂಮಿಗೆ ಎದ್ದು ನಡೆದವನನ್ನು ನೋಡಿದ ಜಾನಕಿ ಮುಗುಳ್ನಗುತ್ತಾ ಕೆಳಬಂದಳು. ಗೌಡ್ರೆ, ನಾನು ಹುಟ್ಟಿ ಬೆಳೆದಿದ್ದ ಊರಲ್ಲಿ ನಾಡಿದ್ದು ಜಾತ್ರೆ ಇದೆ. ಪ್ರತಿ ವರ್ಷ ನಾವು ಹೋಗಿ ಪೂಜೆ ಮಾಡಿಸ್ತಿದ್ವಿ. ಈ ವರ್ಷ ಹೇಗೋ ಮಗಳ ಮದುವೆ ಆಗಿದೆ, ಅದಕ್ಕೆ ಮಗಳು ಅಳಿಯನ್ನ ಕಳಿಸ್ಕೊಡಿ ಅಂತ ಕೇಳೋಕೆ ಬಂದೆ. ರಮೇಶ್ರವರು ತಾವು ಬಂದ ವಿಷಯವನ್ನು ಅಜ್ಜಿ ಮತ್ತು ಗೌಡರ ಮುಂದೆ ಬಿಚ್ಚಿಡುತ್ತಿದ್ದರು. ಸುಭದ್ರರವರು ಗೌಡರ ಹಿಂದೆ ನಿಂತಿದ್ದರೆ ಕೇಶವ ಅವರ ಪಕ್ಕದಲ್ಲೇ ನಿಂತಿದ್ದ. ಅದಕ್ಕೇನಂತೆ ಬೀಗ್ರೆ, ಕರ್ಕೊಂಡು ಹೋಗಿ ಹೇಳಿದರು ಗೌಡರು. ಅಪ್ಪ ತಗೊಳ್ಳಿ. ರಮೇಶ್ರವರಿಗೆ ಟೀ ತಂದುಕೊಟ್ಟು ಅಜ್ಜಿಯ ಪಕ್ಕ ಬಂದು ನಿಂತಳು ಜಾನಕಿ. ಆಗ ಕೆಳಗಿಳಿದು ಬಂದ ಶ್ರೀ. ಮಾವ ಹೇಗಿದ್ದೀರಾ? ಅತ್ತೆ ಹೇಗಿದ್ದಾರೆ? ರಮೇಶ್ರವರನ್ನು ನೋಡಿ ಕೇಳಿದ ಶ್ರೀರಾಮ ಅವರ ಪಕ್ಕ ಕುಳಿತು ಕೂದಲು ಮೇಲೇರಿಸಿದ. ಅವನಿಗೆ ಟೀ ತರಲು ಅಡುಗೆ ಮನೆಯ ಕಡೆ ನಡೆದಳು ಜಾನಕಿ. ಚೆನ್ನಾಗಿದ್ದೀನಪ್ಪ ಶ್ರೀರಾಮ, ನೀನು ಹೇಗಿದೀಯಾ? ಚೆನ್ನಾಗಿದ್ದೀನಿ ಮಾವ. ಅವರು ಊರಲ್ಲಿ ಜಾತ್ರೆ ಇದೆಯಂತೋ, ಅದಕ್ಕೆ ನಿನ್ನ ಜಾನಕಿನ ಕರೆಯೋಕೆ ಬಂದಿದ್ದಾರೆ ಬೀಗರು ಎಂದರು ಗೌಡರು ಶ್ರೀರಾಮನ ಮುಖ ನೋಡಿ. ಗೌಡ್ರೆ, ಅಲ್ಲೇ ನನ್ನ ಸ್ವಂತ ಮನೆ ಇರೋದು, ಹೋಗಿ ಬರೋದು 4 ದಿನ ಆಗುತ್ತೆ. ನಾವು ನಾಳೆ ಹೋಗಿ ನಾಡಿದ್ದು ಜಾತ್ರೆ ಮುಗಿಸ್ಕೊಂಡು ಮರುದಿನ ಬರಬೇಕು ಅಂದ್ಕೊಂಡಿದ್ದೀವಿ ಸಂಕೋಚದಿಂದಲೇ ಕೇಳಿದರು ರಮೇಶ್ರವರು. ಇದನ್ನು ಕೇಳೋಕೆ ಸಂಕೋಚ ಯಾಕೋ ರಮೇಶ? ನಿನ್ನ ಮಗಳು ಅಳಿಯನ್ನ ನೀನು ಕರ್ಕೊಂಡು ಹೋಗ್ತಿರೋದು, ಅವರು ಮದುವೆ ಆದಾಗಿನಿಂದ ಎಲ್ಲೂ ಹೋಗಿಲ್ಲ, ನಾಳೆ ತಾನೇ ಹೋಗೋದು. ನೀನು ಇವತ್ತೊಂದಿನ ಇಲ್ಲೇ ಇರು, ಅವರೂ ಬರ್ತಾರೆ, ಒಟ್ಟಿಗೆ ಹೋಗ್ರಿ ನಾಳೆನೇ ಎಂದಿತು ನಿಂಗಮ್ಮಜ್ಜಿ.
ಅಯ್ಯೋ ಆಗಲ್ಲ, ನಮ್ಮ ಮನೇಲಿ ತಯಾರಿ ಮಾಡೋದು ತುಂಬ ಇದೆ. ಅದಲ್ಲದೆ ಅಲ್ಲಿ ಮನೆ ಬಾಡಿಗೆ ಇದ್ದವರು ಬಿಟ್ಟಿದ್ದಾರೆ. ಅದಕ್ಕೆ ಅಭಿ ಮತ್ತು ಸುಧಾ ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಬೇಕು ಅಂತ ಇವತ್ತೇ ಹೋಗ್ತಿದ್ದಾರೆ. ನಾನಿಲ್ಲೇ ಇದ್ದರೆ ಗಿರಿಜಾ ಒಬ್ಬಳೇ ಆಗಿಬಿಡ್ತಾಳೆ. ಅದಕ್ಕೆ ಜಾನಕಿನ ಇವತ್ತೇ ನನ್ನ ಜೊತೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ರಮೇಶ್ ಅವರು ಮಾತು ಮುಗಿಸುವಷ್ಟರಲ್ಲಿ ಟೀ ತಂದು ಜಾನಕಿ ಶ್ರೀರಾಮನ ಕೈಗಿಟ್ಟಳು. ರಮೇಶ್ರವರು ಎಂದ ಮಾತಿಗೆ ಶ್ರೀ ಜಾನಕಿಯ ಮುಖ ನೋಡಿದ. ಏನಂತೀಯೋ ಶ್ರೀರಾಮ? ಕೇಳಿದರು ಗೌಡರು ಟೀ ಕುಡಿಯುತ್ತಿದ್ದ ಶ್ರೀರಾಮನ ಕಡೆ ತಿರುಗಿ. ಹಾಂ, ಅದಕ್ಕೇನಂತೆ ಅಪ್ಪ, ಕರ್ಕೊಂಡು ಹೋಗಲಿ ಅವರು. ಜಾನಕಿಯನ್ನು ಕಳಿಸಲು ಮನಸ್ಸಿಲ್ಲದಿದ್ದರೂ ಎಂದ ಶ್ರೀರಾಮ ತನ್ನ ಕೂದಲು ಮೇಲೇರಿಸಿ. ಅವನ ಮನಸ್ಥಿತಿ ಆ ಸಮಯಕ್ಕೆ ಜಾನಕಿಗೆ ತಿಳಿಯಲೂ ಇಲ್ಲ. 4 ದಿನ ಟೈಮ್ ಇದೆ ನನಗೆ, ಅಷ್ಟರಲ್ಲಿ ನಾನು ಅಂದ್ಕೊಂಡಿದ್ದನ್ನು ಮಾಡಬೇಕು ಎಂದುಕೊಂಡ ಕೇಶವ. ಮಧ್ಯಾಹ್ನ ಊಟ ಮಾಡಿ ಜಾನಕಿ ರಮೇಶ್ರವರ ಜೊತೆ ತನ್ನ ತವರು ಮನೆಗೆ ಹೊರಟು ನಿಂತಿದ್ದಳು. ಅವಳು ಹೋಗುವವರೆಗೂ ಶ್ರೀ ಅವಳನ್ನು ತನ್ನ ಕಣ್ಣು ತುಂಬಿಕೊಂಡೇ ಇದ್ದ. ಇದು ಕನ್ನಡಿಯ ಮುಂದೆ ನಿಂತು ಕಣ್ಣಿಗೆ ಕಪ್ಪು ಹಚ್ಚುತ್ತಿದ್ದ ಜಾನಕಿಗೆ ಚೆನ್ನಾಗಿ ಅರ್ಥವೂ ಆಗಿತ್ತು. ಅವಳನ್ನು ಬಿಟ್ಟಿರಲಾಗದೆ ಒದ್ದಾಡುತ್ತಿತ್ತು ಶ್ರೀರಾಮನ ಮನಸ್ಸು. ಶ್ರೀ ಮುಖದ ಭಾವನೆ ತಿಳಿಯದೇ ಇರಲಿಲ್ಲ ಅವಳಿಗೆ. ಹೇಗಾದರೂ ಮಾಡಿ ಶ್ರೀರಾಮನ ಜೊತೆ ಎರಡು ಮಾತು ಒಂಟಿಯಾಗಿ ಮಾತನಾಡಬೇಕಿತ್ತವಳಿಗೆ ಈಗ. ಅವಳಿಗೂ ಅವನನ್ನು ಬಿಟ್ಟು ಹೋಗಲು ಏನೋ ಒದ್ದಾಟ. ಆದರೆ ಶ್ರೀ ಎಲ್ಲರ ಜೊತೆ ಮಾತನಾಡುತ್ತಾ ಕೆಳಗಡೆಯ ಹಾಲಿನಲ್ಲಿ ಕುಳಿತಿದ್ದ. ಕೋಣೆಯಿಂದ ಹೊರಬಂದು ಮೆಟ್ಟಿಲು ಇಳಿದಳು ಜಾನಕಿ. ದೊಡ್ಡವರು ತಮ್ಮ ಮಾತಿನಲ್ಲಿಯೇ ಮುಳುಗಿದ್ದರು. ಶ್ರೀ ಸಂತುವಿನ ಜೊತೆ ಕಂಬಕ್ಕೆ ಆನಿಕೊಂಡು ಏನೋ ಹೇಳುತ್ತಾ ನಿಂತಿದ್ದ. ರೀ ಎಂದಳು ಸಣ್ಣ ಧ್ವನಿಯಲ್ಲಿ. ಎಲ್ಲರ ಮುಂದೆ ಅವನ ಹೆಸರು ಕೂಗಿ ಎಂದೂ ಕರೆದವಳಲ್ಲ ಅವಳು. ಈಗ ಅವನನ್ನು ಕೂಗಿದ್ದು ಅವಳಿಗೇನೋ ನಾಚಿಕೆ. ಅವನಿಗೆ ಕೇಳಿಸಲೇ ಇಲ್ಲ ಅವಳು ಕೂಗಿದ್ದು. ರೀ ಮತ್ತೊಮ್ಮೆ ಕೂಗಿದಳು ಕೊಂಚ ಜೋರಾಗಿ. ಅವಳ ಧ್ವನಿಗೆ ತಿರುಗಿ ಅವಳ ಕಡೆ ನೋಡಿದ ಶ್ರೀ. ಅವಳು ಕರೆದದ್ದು ತನ್ನನ್ನೋ ಎಂಬ ಅನುಮಾನದ ಜೊತೆಗೆ ಆಶ್ಚರ್ಯ ಆತನಿಗೆ. ಅವನು ತನ್ನತ್ತ ನೋಡುತ್ತಲೇ ಸ್ವಲ್ಪ ಬನ್ನಿ ಎಂದು ಕೋಣೆಗೆ ನಡೆದಳು. ಆಶ್ಚರ್ಯದಿಂದಲೇ ಅವಳನ್ನು ಹಿಂಬಾಲಿಸಿದ ಶ್ರೀರಾಮ ಕೋಣೆಯ ಒಳಗೆ ಬಂದು ಅವಳ ಹಿಂದೆ ನಿಂತ. ಹೇಳಿ ಜಾನಕಿಯವರೇ ಎಂದ ಕೂದಲು ಮೇಲೇರಿಸಿ. ಅವನ ಕಡೆ ತಿರುಗಿದ ಜಾನಕಿ ಎರಡು ಹೆಜ್ಜೆ ಅವನ ಮುಂದೆ ಬಂದು, ರೀ ನಾಳೆ ಆದಷ್ಟು ಬೇಗ ಬಂದುಬಿಡಿ, ಕಾಯ್ತಿರ್ತೀನಿ ಎಂದು ಹೇಳಿದವಳೇ ಅವನ ಕೂದಲನ್ನು ತಾನೇ ಮೇಲೇರಿಸಿ ಅಲ್ಲಿ ನಿಲ್ಲದೆ ಹೊರಗೋಡಿಬಿಟ್ಟಳು. ಅದೇನು ನಡೆಯಿತೆಂದು ಬೇಗ ಅರ್ಥವಾಗಲಿಲ್ಲ ಶ್ರೀರಾಮನಿಗೆ. ಅವನ ಹೃದಯ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿತ್ತು ಜಾನಕಿಯ ವರ್ತನೆಗೆ. ಕೆಳಗಿಳಿದು ಬಂದು ಅವಳನ್ನೇ ದಿಟ್ಟಿಸಿದ. ಮುಗುಳ್ನಕ್ಕು ತನ್ನ ತಂದೆಯ ಜೊತೆ ನಡೆದಳು ಜಾನಕಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.